ಸಂತಾನ ಸಮಸ್ಯೆಗಳಿಂದ ಬಳಲುತ್ತಿರುವ ದಂಪತಿಗಳಿಗೆ ಆಶಾಕಿರಣವಾಗಿ ನಗರದ ಇಂಡಿಯಾನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಪ್ರತಿ ಶುಕ್ರವಾರದಂದು ಉಚಿತ ಸಂತಾನ ಲಾಭ ಶಿಬಿರವನ್ನು ಆರಂಭಿಸಲಾಗಿದೆ. ದಂಪತಿಗಳ ಆರೋಗ್ಯ ಸ್ಥಿತಿಯನ್ನು ಸಮಗ್ರವಾಗಿ ಪರಿಶೀಲಿಸಿ ಸಮಸ್ಯೆಗಳ ಮೂಲ ಕಾರಣಗಳನ್ನು ಪತ್ತೆ ಹಚ್ಚುವ ಉದ್ದೇಶದಿಂದ ಈ ಶಿಬಿರವನ್ನು ಆಯೋಜಿಸಲಾಗಿದೆ ಅಂತ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಕೆ ಇಂಪನ ತಿಳಿಸಿದರು. ನಗರದ ಇಂಡಿಯಾನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಪ್ರತಿ ಶುಕ್ರವಾರ ಉಚಿತ ಸಂತಾನ ಲಾಭ ಶಿಬಿರವನ್ನು ಆಯೋಜಿಸಲಾಗುತ್ತದೆ ಅಂತ ತಿಳಿಸಿ, ಜೀವನ ಶೈಲಿ ಬದಲಾವಣೆ, ಮಾನಸಿಕ ಒತ್ತಡ, ಹಾರ್ಮೋನಲ್ ಸಮಸ್ಯೆಗಳ ಕಾರಣದಿಂದ ಸಂತಾನ ಸಮಸ್ಯೆಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ದಂಪತಿಗಳಿಗೆ ಸಮಗ್ರ ತಪಾಸಣೆ ಹಾಗೂ ತಜ್ಞರ ಮಾರ್ಗದರ್ಶನವನ್ನು ಉಚಿತವಾಗಿ ನೀಡಲಾಗ್ತಿದೆ ಅಂತ ಹೇಳಿದರು. ಶಿಬಿರದಲ್ಲಿ ಮಹಿಳೆಯರ ಸಂಪೂರ್ಣ ಆರೋಗ್ಯ ತಪಾಸಣೆ, ಅಗತ್ಯ ಸ್ಕ್ಯಾನ್ ಹಾಗೂ ಹಾರ್ಮೋನಲ್ ಪರೀಕ್ಷೆ, ಪುರುಷರಿಗೆ ವೀರ್ಯ ಪರೀಕ್ಷೆ ನಡೆಸಿ ಮುಂದಿನ ಚಿಕಿತ್ಸೆ ಕುರಿತು ವೈಯಕ್ತಿಕ ಸಲಹೆ ನೀಡಲಾಗುತ್ತೆ ಅಂತ ಡಾಕ್ಟರ್ ಕೆ ಇಂಪನ ಹೇಳಿದರು.
ಬಂಜೆತನ ಬರೀ ಹೆಂಗಸರಿಂದ ಅಷ್ಟೇ ಅಲ್ಲ, ಫಿಫ್ಟಿ ಪರ್ಸೆಂಟ್ ಫೀಮೇಲ್ ಕಾಸಸ್ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಗಂಡಸರಲ್ಲಿ ಪ್ರಾಬ್ಲಮ್ ಇರುತ್ತೆ. ಸೊ ಅವ್ರದ್ದು ವೀರಾಣು ಕೌಂಟ್ಸ್ ಹೇಗಿದೆ, ಅದರಲ್ಲಿ ಏನಾದ್ರು ಸ್ಪ ಮೊಟಿಲಿಟಿ ಏನಾದ್ರು ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ, ಹೇಗಿದೆ ಅಂತ ನೋಡಿಕೊಂಡು ಸಮಾಲೋಚನೆ ಕೊಟ್ಟು ಯಾವ ಥರ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ನಾವು ಡೆಫಿನೆಟ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಸೊ ಇದನ್ನು ನಾವು ಎವ್ರಿ ಫ್ರೈಡೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ಸೊ ಈಗ ಮೇಡಮ್, ಈ ಒಂದು ಕಾರ್ಯಕ್ರಮದ ಉದ್ದೇಶ, ನಮ್ಮದು ಮೂಲ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಸೊ ಈಗ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಒಂದು ಹೈ ರಿಸ್ಕ್ ಪ್ರೆಗ್ನೆನ್ಸೀಸ್ ಅಂತ ಕರಿತೀವಿ. ಆ, ಕೆಲವೊಂದು ಇತ್ತೀಚೆಗೆ ಒಂದು ಮೂರ್ನಾಲ್ಕು ಕೇಸಸ್ಸು ಗೌರ್ಮೆಂಟ್ ಆಸ್ಪತ್ರೆಯಿಂದ ಹೈಯರ್ ಫೆಸಿಲಿಟೀಸ್ ಅಂತೇಳಿ ಬೇರೆ ಆ, ಆ, ಬೇರೆ ಕಡೆಗೆ ಅವ್ರನ್ನ ಶಿಫ್ಟ್ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿದ್ದರು. ಸೊ ಆ ಸಂದರ್ಭದಲ್ಲಿ ಪೇಷಂಟ್ಸು ನಮ್ಮ ಆಸ್ಪತ್ರೆಯನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಭಾಳ ಅಚ್ಚುಕಟ್ಟಾಗಿ ಒಂದು ಒಳ್ಳೆಯ ರೀತಿಯಲ್ಲಿ, ಯಾವುದೇ ರೀತಿಯಾದ ಕಾಂಪ್ಲಿಕೇಶನ್ಸ್ ಆಗದಿರೋ ರೀತಿಯಲ್ಲಿ ಡೆಲಿವರೀಸ್ ಕೂಡ ಮಾಡಿದ್ದೇವೆ. ಸೊ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಬ್ರೀಚ್ ಪ್ರೆಸೆಂಟೇಷನ್ ಅಂತ ಕರಿತೀವಿ. ಸೊ ಆ ಥರದ್ದಲ್ಲಿ ಕೂಡ ಮತ್ತು ಎಲ್ಡರ್ಲಿ, ಇವಾಗ ನಲವತ್ತು ವರ್ಷದ ಮೇಲ್ಪಟ್ಟು ಪ್ರೆಗ್ನೆನ್ಸಿ ಇರುವಂಥವ್ರಿಗೆ ಹೈ ರಿಸ್ಕ್ ಅಂಥೇಳಿ ಕೆಲವು ಕೆಲವೊಬ್ಬರಲ್ಲಿ ಬಿ ಪಿ, ಶುಗರ್ ಇರುವಂಥದ್ದು ಇರ್ಬೋದು, ಥೈರಾಯ್ಡ್ ಸಮಸ್ಯೆಗಳಿಂದ, ಆ, ಈಗ ನಾನಾ ಇವತ್ತು ಕಾರ್ಡಿಯಾಕ್ ಸಮಸ್ಯೆಗಳಿಂದ ಬೇರೆ ಕಡೆ ಹೋಗುವಂಥ ವ್ಯವಸ್ಥೆ ಮುಂಚೆಯಿಂದ ಇತ್ತು. ಸೊ ಇದು ಈ- ಈ- ಇವಾಗ ಈ- ಈ ದಿನ ಏನಂತ ಹೇಳಿದ್ರೆ, ಈಗ ನಮ್ಮ ಇಂಡಿಯನ್ ಆಸ್ಪತ್ರೆಯಲ್ಲೇ ಕೂಡ ಗೈನಕಾಲಜಿಸ್ಟ್ ಇದ್ದಾರೆ, ಕಾರ್ಡಿಯಾಲಜಿಸ್ಟ್ ಇದ್ದಾರೆ. So complete critical care facility ಇರೋದ್ರಿಂದ ಹಾಸನದಲ್ಲೇ ಆ ಈ ಬೇರೆ ಕಡೆ ಹೋಗುವಂಥ ಅವಶ್ಯಕತೆ ಬರೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಂಡಿಯನ್ ಆಸ್ಪತ್ರೆಯಲ್ಲಿ ಈ ಒಂದು ಸುಸಜ್ಜಿತವಾದ ಒಂದು ಫೆಸಿಲಿಟಿಯನ್ನು ಹಾಸನದಲ್ಲಿ ಸೊ ಪರ್ಚೇಸ್ ತೆರೆದಿದ್ವಿ. ಸೊ ದಯವಿಟ್ಟು ಈ ಕಾರ್ಯಕ್ರಮದ ಮೂಲಕ ನಾವು ಕೇಳ್ಕೊಳ್ಳೋದಿಷ್ಟೇ, ಜನರಲ್ಲಿ ಆ ಥರ ಆತಂಕಗಳಿದ್ದಲ್ಲಿ, ಆ ಥರ ತೊಂದರೆಗಳಿದ್ದಲ್ಲಿ ಸೊ ಇಂಡಿಯಾನ ಆಸ್ಪತ್ರೆಯನ್ನು ಭೇಟಿ ಮಾಡಲಿ, ನಮ್ಮ ಆ, ನುರಿತ ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಲಿ. ಖಂಡಿತವಾಗ್ಲೂ ಕೂಡ ಒಳ್ಳೆಯ ಚಿಕಿತ್ಸೆಯನ್ನು ಅತಿ ಕಡಿಮೆ ಪ್ರೈಸ್ನಲ್ಲಿ ಸೊ ಒಂದು ಪೇಷಂಟ್ಸ್ಗಳಿಗೆ ಒಂದು ಸೌಲಭ್ಯವನ್ನು ಕೊಡ್ತೀವಿ ಅಂತೇಳಿ ಈ ಕಾರ್ಯಕ್ರಮದ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಆಸ್ಪತ್ರೆಯ ಪ್ರತಿನಿಧಿಗಳಾದ ಪ್ರದೀಪ್, ಡಾಕ್ಟರ್ ದಿವ್ಯಾ ಇತರರು ಉಪಸ್ಥಿತರಿದ್ದರು.